Hi everyone, welcome to my channel. ತಮ್ಮೆಲ್ಲರಿಗೂ ಕೂಡ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಇಂದಿನ ವಿಡಿಯೋದಲ್ಲಿ ಮೊರಾರ್ಜಿ ವಸತಿ ಶಾಲೆ ಪ್ರವೇಶ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಸಂಬಂಧಿಸಿದಂತೆ ವಿಶೇಷ ವರ್ಗದ ವಿದ್ಯಾರ್ಥಿಗಳಿಗೆ ನೇರ ಪ್ರವೇಶಕ್ಕೆ ಅರ್ಜೆಂಟಾಗಿ ಸಿದ್ಧತೆಯಲ್ಲಿ ಇಟ್ಟುಕೊಳ್ಳಬೇಕಾದ ದಾಖಲೆಗಳು ಯಾವುವು ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಯಾಕಂದರೆ ಇನ್ನು ಸಮಯ ಕಡಿಮೆ ಇರುವುದರಿಂದ ದಾಖಲೆಗಳೆಲ್ಲವೂ ಸಿದ್ಧವಾಗಿದ್ದಲ್ಲಿ ತಕ್ಷಣವೇ ತಾವು ಅರ್ಜಿ ಕರೆದ ಕೂಡಲೇ ಸಲ್ಲಿಸಲಿಕ್ಕೆ ಉಪಯುಕ್ತವಾಗುತ್ತದೆ. ಅದಕ್ಕೂ ಮೊದಲು ತಾವು ನಮ್ಮ ಚಾನಲ್ನ ಮೊದಲ ಬಾರಿಗೆ ನೋಡ್ತಾ ಇದ್ದೀರಿ ಅಂದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಬೆಲ್ ಐಕನ್ನು ಕೂಡ ಪ್ರೆಸ್ ಮಾಡಿ ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, okay, let's begin the video ಅಂತ ಹೇಳ್ತಾ ಇದ್ದೀನಿ. ಈಗಾಗಲೇ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಮೊರಾರ್ಜಿ ಪ್ರವೇಶ ಪರೀಕ್ಷೆ ಮುಕ್ತಾಯಗೊಂಡಿದ್ದು, ದಿನಾಂಕ ಏಳು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ತಾತ್ಕಾಲಿಕ ಅಂಕಪಟ್ಟಿಯನ್ನು ಜಿಲ್ಲಾವಾರು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿಯವರು ಪ್ರಕಟಗೊಳಿಸಿರುತ್ತಾರೆ. ಈ ಪ್ರವೇಶ ಪರೀಕ್ಷೆ ಮೂಲಕ ಇಪ್ಪತ್ತು ಸಾವಿರದ ಏಳ್ನೂರ ಐವತ್ತು ಸೀಟುಗಳು ಆಯ್ಕೆ ಮಾಡಲಾಗುತ್ತದೆ. ಇಲ್ಲಿ ಪ್ರವೇಶ ಪರೀಕ್ಷೆ ಇಲ್ಲದೆ ನೇರ ಪ್ರವೇಶವನ್ನು ವಿಶೇಷ ವರ್ಗದವರಿಗೆ ಮೀಸಲಿಡಲಾಗಿದೆ. ಹಾಗಾದರೆ ವಿಶೇಷ ವರ್ಗವೆಂದರೆ ಯಾರು ಎಂಬುದನ್ನು ಹಿಂದಿನ ವಿಡಿಯೋಗಳಲ್ಲಿ ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೇನೆ, ವೀಕ್ಷಿಸಬಹುದು. ಹಾಗೂ ಇವತ್ತಿನ ವಿಡಿಯೋದಲ್ಲೂ ಕೂಡ ಅದರ ಬಗ್ಗೆ ನಿಮಗೆ ಮಾಹಿತಿಯನ್ನು ನೀಡ್ತಾ ಹೋಗ್ತೀನಿ. ವಿಶೇಷ ವರ್ಗದವರು ಸಿದ್ಧತೆಯಲ್ಲಿ ಇಟ್ಟುಕೊಳ್ಳಬೇಕಾದ ದಾಖಲೆಗಳು ಯಾವುವು ಎಂಬುದನ್ನು ನೋಡೋಣ. ಮೊದಲಿಗೆ ಐದನೇ ತರಗತಿ ಉತ್ತೀರ್ಣಗೊಂಡ ವಿದ್ಯಾರ್ಥಿಗಳ ಪ್ರೊವಿಷನಲ್ ಅಂಕಪಟ್ಟಿ. ಅಂದರೆ ಇದೇ ಏಪ್ರಿಲ್ ಹತ್ತರ ಒಳಗಾಗಿ ಐದನೇ ತರಗತಿ ಪಾಸಾದಂಥ ವಿದ್ಯಾರ್ಥಿಗಳಿಗೆ ತಾತ್ಕಾಲಿಕ ಅಂಕಪಟ್ಟಿಯನ್ನು ತಾವು ಕಲಿಯುತ್ತಿರುವ ಶಾಲೆಯ ಮುಖ್ಯೋಪಾಧ್ಯಾಯರಿಂದ ಪಡೆದುಕೊಳ್ಳಬೇಕು. ಇನ್ನು ಎರಡನೆಯದಾಗಿ ಜಾತಿ ಆದಾಯ ಪ್ರಮಾಣಪತ್ರ, ಅದು ಇದೇ ವರ್ಷ ತೆಗೆಸಿದಂತಹ ಜಾತಿ ಆದಾಯ ಪ್ರಮಾಣಪತ್ರವಾಗಿರಬೇಕು. ಮೂರನೇದಾಗಿ ಪಾಸ್ಪೋರ್ಟ್ ಸೈಜ್ ಫೋಟೋ ನಾಲ್ಕು ಮತ್ತು ನಾಲ್ಕನೇದಾಗಿ S I T S number, ಈಗ ತಾವು ಕಲಿಯುತ್ತಿರುವ ಶಾಲೆಯಿಂದ ಎಸ್ ಐ ಟಿ ಎಸ್ ನಂಬರನ್ನು ಪಡೆದುಕೊಳ್ಬೇಕು. ಇನ್ನು ಐದನೇದಾಗಿ ಬಳಕೆಯಲ್ಲಿರುವ ಮೊಬೈಲ್ ನಂಬರ್ ಹಾಗೂ ರೇಷನ್ ಕಾರ್ಡ್ ಮತ್ತು ತಾವು ಸ್ಥಳೀಯ ಅಭ್ಯರ್ಥಿ ಎಂಬುದನ್ನು ಸೂಚಿಸುವಂತಹ ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡ್, ಅದೇ ರೀತಿಯಾಗಿ ತಂದೆ ಮತ್ತು ತಾಯಿಯ ಆಧಾರ್ ಕಾರ್ಡ್ಗಳು ಕೂಡ ಲಭ್ಯವಾಗಿರಬೇಕು. ಇನ್ನು ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ ಲಭ್ಯವಿದ್ದಲ್ಲಿ ಅದನ್ನು ಸಿದ್ಧತೆಯಲ್ಲಿ ಇಟ್ಕೊಳ್ಬೇಕು. ಇನ್ನು ಪ್ರಮುಖವಾದ ಇಂಪಾರ್ಟೆಂಟ್ ಏನಪ್ಪ ದಾಖಲೆ ಅಂದರೆ, ವಿಶೇಷ ವರ್ಗದಡಿಯಲ್ಲಿ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಿ ಪ್ರವೇಶ ಪತ್ರ ಡೌನ್ಲೋಡ್ ಮಾಡಿಕೊಂಡಂಥ ಪ್ರತಿ. ಇನ್ನೂ ಅರ್ಜಿ ಆಹ್ವಾನ ಮಾಡಿರುವುದಿಲ್ಲ, ಅದು ಅರ್ಜಿ ಕರೆದ ಮೇಲೆ ತಾವು ಅಪ್ಲಿಕೇಶನ್ ಹಾಕಬೇಕು. ಆವಾಗ ಒಂದು ಪ್ರಿಂಟ್ ಕಾಪಿ ಬರುತ್ತೆ, ಅದು ಕೂಡ ಬೇಕಾಗುತ್ತೆ. ಇನ್ನು ಹತ್ತನೆಯದಾಗಿ ವಿಶೇಷ ವರ್ಗವೆಂದರೆ ಅವರಿಗೆ ಸಂಬಂಧಪಟ್ಟಂತಹ ಪ್ರಮಾಣ ಪತ್ರಗಳನ್ನು ಕೂಡ ಸಿದ್ಧತೆಯಲ್ಲಿ ಇಟ್ಕೊಳ್ಬೇಕು. ಇದು ಒಂದು ಪ್ರಮುಖವಾದ ದಾಖಲೆ. ಉದಾಹರಣೆಗೆ ಸಫಾಯಿ ಕರ್ಮಚಾರಿಗಳು, ಗುರುತಿಸಿರುವ ಮ್ಯಾನ್ಯುವಲ್ ಸ್ಯಾವೆಂಜರ್, ಚಿಂದಿ ಆಯುವವರ ಮಕ್ಕಳು ಮತ್ತು ಸ್ಮಶಾನ ಕಾರ್ಮಿಕರ ಮಕ್ಕಳು. ಎರಡನೇದಾಗಿ ಬಾಲ ಕಾರ್ಮಿಕರು, ಜೀತ ವಿಮುಕ್ತ ಕಾರ್ಮಿಕರ ಮಕ್ಕಳು, ಗುರುತಿಸಿರುವ ಮಾಜಿ ದೇವದಾಸಿಯರ ಮಕ್ಕಳು. ಇದೇ ರೀತಿಯಾಗಿ ಈ ಮೇಲ್ಕಂಡ ವರ್ಗದವರೆಲ್ಲರೂ ಕೂಡ ಯಾವ ಪ್ರಮಾಣ ಪತ್ರವನ್ನು ತೆಗೆಸಬೇಕು? ಸ್ಥಳೀಯ ಸಂಸ್ಥೆಯಿಂದ ಪ್ರಮಾಣ ಪತ್ರವನ್ನು ಪಡೆದಿರಬೇಕು. ಅಂದರೆ ಗ್ರಾಮ ಆಗಿದ್ದರೆ ಗ್ರಾಮ ಪಂಚಾಯಿತಿಯಿಂದ, ಪಟ್ಟಣ ಅಥವಾ ನಗರಸಭೆ ಅಥವಾ ಇಲ್ಲಿ ಮಹಾನಗರ ಪಾಲಿಕೆಯಾಗಿದ್ದರೆ ಅವರಿಂದ ಪಡೆದುಕೊಂಡಂತಹ ಒಂದು ಪ್ರಮಾಣ ಪತ್ರ.
ಇನ್ನು ಇಲ್ಲಿ ನಿಗದಿತ ಪ್ರಮಾಣ ಪತ್ರ ಪಡೆದಿರಬೇಕು ಅಂತ ನಾನು ಆಗಲೇ ಹೇಳಿದೆ. ಆದರೆ ಇಲ್ಲಿ ಕನಿಷ್ಠ ಗ್ರೂಪ್ ಬಿ ಅಧಿಕಾರಿಯಿಂದ ಸೀಲ್ ಹಾಗೂ ಸಹಿ ಇರುವಂತಹ ಒಂದು ಪ್ರಮಾಣ ಪತ್ರ ಪಡ್ಕೋಬೇಕು. ಹಾಗಾದರೆ ನಿಗದಿತ ಪ್ರಮಾಣ ಪತ್ರ ಅಥವಾ ಮಾದರಿ ಪ್ರಮಾಣ ಪತ್ರ ಹೇಗಿರಬೇಕು ಎಂಬುದರ ಕುರಿತಾಗಿ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆ ಸಂಘ ಹೇಳಿದಂತೆ ಸರ್ಕಾರದ ನಿಖರವಾದ ಮತ್ತು ನಿರ್ದಿಷ್ಟವಾದ ಪ್ರಮಾಣ ಪತ್ರ ನೀಡದೇ ಇದ್ದಲ್ಲಿ ನಮೂನೆ ಎರಡರಲ್ಲಿ ತಾವು ಪ್ರಮಾಣ ಪತ್ರವನ್ನು ಅಧಿಕೃತ ಅಧಿಕಾರಿಯ ಸಹಿ ಹಾಗೂ ಸೀಲ್ನೊಂದಿಗೆ ಪಡೆದಿಟ್ಕೊಳ್ಳಿ. ನಾನು ಈ ವಿಡಿಯೋದಲ್ಲಿ ನಿಮಗೆ ಆ ಪ್ರಮಾಣ ಪತ್ರವನ್ನು ಕೂಡ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಉದಾಹರಣೆಗಾಗಿ ಸಫಾಯಿ ಕರ್ಮಚಾರಿಗಳು, ಗುರುತಿಸಿರುವ ಮ್ಯಾನ್ಯುವಲ್ ಸ್ಕ್ಯಾವೆಂಜರ್ ಅಥವಾ ಚಿಂದಿ ಆಯುವವರ ಮಕ್ಕಳು ಅಥವಾ ಸ್ಮಶಾನ ಕಾರ್ಮಿಕರ ಮಕ್ಕಳಿಗಾಗಿ ಒಂದು ಫಾರ್ಮೆಟ್ ಇದೆ, ಅನುಬಂಧ ಎರಡು. ಇದಕ್ಕೆ ಗುರುತಿನ ಚೀಟಿ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಇದನ್ನು ತಾವು ಏನು ಮಾಡಬೇಕು, ಇದೇ ರೀತಿಯಾಗಿ ಫಾರ್ಮೆಟು ತಮಗೆ ಸಿಕ್ಕಲ್ಲಿ ಸರಿ, ಸಿಗದೇ ಇದ್ದಲ್ಲಿ ಇದೇ ರೀತಿಯಾಗಿ ತಾವು ಟೈಪ್ ಮಾಡಿಕೊಂಡು ಒಂದು ಫೋಟೋ ತೆಗೆದುಕೊಂಡು ಹೋಗಿ ಸ್ಥಳೀಯ ಸಂಸ್ಥೆಗಳ ಪ್ರಾಧಿಕಾರಿಗಳ ಅಧಿಕಾರಿಗಳ ಸಹಿ ಹಾಗೂ ಸೀಲ್ನೊಂದಿಗೆ ಈ ದಾಖಲೆಯನ್ನು ಪಡೆದಿಟ್ಕೊಳ್ಳಿ. ಇದಕ್ಕೆ ಸಂಬಂಧಪಟ್ಟಂತೆ ಕೇವಲ ಇದು ಸಫಾಯಿ ಕರ್ಮಚಾರಿಗಳಿಗೆ ಮಾತ್ರವಲ್ಲ, ಇದು ಬಾಲ ಕಾರ್ಮಿಕರು, ಜೀತ ವಿಮುಕ್ತ ಕಾರ್ಮಿಕರ ಮಕ್ಕಳು ಮತ್ತು ಗುರುತಿಸಿರುವ ಮಾಜಿ ದೇವದಾಸರ ಮಕ್ಕಳಿಗೂ ಇದೇ ರೀತಿಯಾಗಿ ಫಾರ್ಮೆಟ್ ಬರುತ್ತೆ, ಅನುಬಂಧ ಎರಡು ಅಂತ. ತಾವು ಇದೇ ರೀತಿಯಾಗಿ ಅದನ್ನು ಟೈಪ್ ಮಾಡಿಸ್ಕೊಂಡು ಕಚೇರಿಗಳಿಗೆ ಹೋಗಿ ಸಿಗ್ನೇಚರ್ ಮಾಡಿಸಿಟ್ಕೊಳ್ಳಿ. ಇನ್ನು ಸ್ಥಳೀಯ ಸಂಸ್ಥೆಗಳಂದಾಗ ಕೇವಲ ಇಲ್ಲಿ ಪಟ್ಟಣ ಪಂಚಾಯತಿ ಅಷ್ಟೇ ಬರೋದಿಲ್ಲ, ಇಲ್ಲಿ ಗ್ರಾಮ ಪಂಚಾಯತಿ, ಮಹಾನಗರ ಪಾಲಿಕೆ ಕೂಡ ಬರುತ್ತದೆ. ತಾವು ಗ್ರಾಮ ಪಂಚಾಯತಿಯಲ್ಲಿ ವಾಸಿಸುತ್ತಿದ್ದಲ್ಲಿ, ಸಫಾಯಿ ಕರ್ಮಚಾರಿಯಾಗಿದ್ದಲ್ಲಿ ಈ ವಿಡಿಯೋದಲ್ಲಿರುವ ನಾನು ಆಗಲೇ ತಿಳಿಸಿದ ಹಾಗೆ ಈ ಮಾದರಿ ಗುರುತಿನ ಚೀಟಿಯನ್ನು ತೆಗೆದುಕೊಂಡು ಹೋಗಿ ಗ್ರಾಮ ಪಂಚಾಯತಿಯ ಪಿ ಡಿ ಒ ಅವರಿಂದ ಪ್ರಮಾಣ ಪತ್ರವನ್ನು ತುಂಬಿಸಿ ಸಹಿ ಸೀಲ್ನೊಂದಿಗೆ ಪಡೆದಿಟ್ಕೊಳ್ಳಿ. ಇದೇ ರೀತಿಯಾಗಿ ಎಲ್ಲ ನಗರಸಭೆ, ಮಹಾನಗರ ಪಾಲಿಕೆಗೂ ಇದು ಅನ್ವಯವಾಗುತ್ತದೆ. ಇನ್ನು ಉಳಿದವರು ಕೂಡ ಇದೇ ರೀತಿ ನಮೂನೆ ಎರಡರ ಫಾರ್ಮ್ ಪಡೆದುಕೊಂಡು ಒಂದು ವೇಳೆ ಸಿಗದಿದ್ದಲ್ಲಿ ತಾವೇ ಒಂದು ಡಿ ಟಿ ಪಿಯನ್ನು ಮಾಡಿಸ್ಕೊಂಡು ತಾವು ಸಹಿಯನ್ನು ಮಾಡಿಸ್ಕೊಳ್ಳಿ. ತಾವುಗಳು ಕೂಡ ಗ್ರಾಮ ಪಂಚಾಯತಿಯಲ್ಲಿ ಪಿ ಡಿ ಒ ಆಗಿರ್ಬೋದು, ಚೀಫ್ ಆಫೀಸರ್ ಆಗಿರ್ಬೋದು ಅಥವಾ ನಗರಸಭೆಯ ಮಹಾನಗರ ಪಾಲಿಕೆ ಅಧಿಕಾರಿಗಳಿಂದ ಈ ಫಾರ್ಮೆಟನ್ನು ತುಂಬಿಸಿಟ್ಕೊಳ್ಳಿ. ಇನ್ನು ಶೇಕಡ ಇಪ್ಪತ್ತೈದಕ್ಕಿಂತ ಹೆಚ್ಚು ಅಂಗವಿಕಲತೆ ಹೊಂದಿರುವ ಪೋಷಕರ ಮಕ್ಕಳು ಅಂದರೆ ಇಲ್ಲಿ ಅಂಗವಿಕಲತೆ ಅಂದರೆ ಯಾವ ರೀತಿ ಅಂದರೆ ಮಂದದೃಷ್ಟಿ, ವಾಸಿಯಾಗಿರುವ ಕುಷ್ಠರೋಗ, ದುರ್ಬಲ ಶ್ರವಣ ಶಕ್ತಿ, ಚಲನಶಕ್ತಿ ಇಲ್ಲದಿರುವುದು, ಇಂತಹ ಪೋಷಕರ ಮಕ್ಕಳಿಗೆ ಸಕ್ಷಮ ವೈದ್ಯಕೀಯ ಪ್ರಾಧಿಕಾರದಿಂದ ಮೆಡಿಕಲ್ ಸರ್ಟಿಫಿಕೇಟನ್ನು ಪಡೆದಿಟ್ಕೊಳ್ಬೇಕು. ಇನ್ನು ಎಚ್ ಐ ವಿಗೆ ತುತ್ತಾದ ಪೋಷಕರ ಮಕ್ಕಳು ನಗರ ಅಥವಾ ಗ್ರಾಮೀಣ ಸ್ಥಳೀಯ ಸಂಸ್ಥೆಗಳಿಂದ ಪ್ರಮಾಣ ಪತ್ರವನ್ನು ಸಲ್ಲಿಸಬೇಕು. ಇನ್ನು ಒಬ್ಬ ಪೋಷಕರನ್ನು ಹೊಂದಿರುವ ಮಕ್ಕಳು ಕೂಡ ನಗರ ಅಥವಾ ಗ್ರಾಮೀಣ ಸ್ಥಳೀಯ ಸಂಸ್ಥೆಗಳಿಂದ ನಿಗದಿತ ಪ್ರಮಾಣ ಪತ್ರವನ್ನು ಪಡೆದಿಟ್ಕೊಳ್ಳಿ. ಇನ್ನೇನು ಏಪ್ರಿಲ್ ಹತ್ತರ ಒಳಗಾಗಿ ತಾವೆಲ್ಲರೂ ಕೂಡ ಈ ಮೇಲಿನ ಎಲ್ಲ ದಾಖಲೆಗಳನ್ನು ಸಿದ್ಧತೆಯಲ್ಲಿ ಇಟ್ಕೊಂಡೇ ಸಾಕು. ಏಪ್ರಿಲ್ ಹನ್ನೊಂದರಿಂದ ಆನ್ಲೈನಲ್ಲಿ ಅಪ್ಲಿಕೇಶನನ್ನು ಆಹ್ವಾನ ಮಾಡ್ತಾರೆ. ಆ ಸಂದರ್ಭದಲ್ಲಿ ಈ ಫಾರ್ಮೆಟನ್ನು ತಾವು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಬೇಕಾಗುತ್ತದೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ.